ಶಾರದಾ, ಚಾ ತಂಬ.
ಕುಡಿಚ.
ಹಲೋ, ಆರಾಮದಿ ಆಕಾಶ? ಹಾ, ನಾವು ಆರಾಮದಿಯಪ್ಪ, ನೀನ್ ಆರಾಮದಿಯಾ? ಹೌದನ? ಹಾ, ಸರಿ ಸರಿ, ಬಾ, ನಾವು ಮನೆಗಿರ್ತು ಬಾ. ಹಾ, ಸರಿ ತಗಾಗರ. ಏ ಶಾರದಾ, ಆಕಾಶ ಊರಿಗೆ ಬರಕತ್ತೇನಂತೆ.
ಹೌದನ? ಬರ್ರ ತಮ್ಮ ನೋಡಿ ಬಾಳ ದಿನ ಆತ್.
ಇಲ್ಲ ಮಾವತ್ತನಪ್ಪ.
ಇಷ್ಟ ವರ್ಷ ಆದ್ಮೇಲೆ ನಮ್ಮ ಮಾವ ಊರಿಗೆ ಬರ್ತಿದ್ದಾನೆ, ಹೆಂಗಿರ್ತಾನೋ ಏನೋ. ನಮ್ಮ ಮಾವ ಬಂದ್ಮೇಲೆ ನಾನ್ ಪ್ರೀತಿ ಮಾಡೋ ವಿಷಯ ಅವ್ನ್ಗೆ ಹೇಳ್ಬೇಕು. ಹೌದು, ನಾನು ಅವನ್ನ ಪ್ರೀತಿ ಮಾಡ್ತೀನಿ, ಆದ್ರೆ ಅವ್ನ್ ನನ್ನ ಪ್ರೀತಿ ಮಾಡ್ಬೇಕಲ್ವಾ? ಅವ್ನ್ ಮಾಡಲ್ಲ ಅಂದ್ರು ಮಾಡೋ ತರ ನಾನ್ ಮಾಡ್ಬೇಕು. ಈ ಡ್ರೆಸ್ ಅಲ್ಲಿ ನಮ್ಮ ಮಾವ ನನ್ನ ನೋಡಿದ್ರೆ ಅಸಹ್ಯ ಪಡ್ಕೊಂತಾನೆ. ಅವ್ನ್ ಬರೋಷ್ಟ್ರಲ್ಲಿ ನಾನ್ ರೆಡಿ ಆಗಿರ್ಬೇಕು.
ಅಪರೂಪಕ್ಕ ಬೀಗ್ರ ಮನೆ ಬಂದೀನಿ, ಈ ತರ ಹೋಗೋದ್ ಬೇಷನ ಬೇಡ.
ಮಾಮ, ನಮಸ್ಕಾರ ಮಾಮ.
ಹಾ, ನಮಸ್ಕಾರ. ಪೂಜಾ, ನಿಮ್ಮ ಸೇರ್ ಹಾಕಪ್ಪ.
ಕುಂಡ್ರಿ ಮಾಮ.
ಹ್ಮ್, ಆರಾಮದ್ಯಾ?
ಆರಾಮದೇನ.
ಸರಿ ಹೋಗಿಲ್ಲ?
ಹೊಕ್ಕಿನ್.
ಹೌದಾ?
ಏನ್ ಪಾಳಿ, ಆರಾಮದಿರ್ಯಾ?
ಹಾ, ನಾವು ಆರಾಮದೇವ ಮಾವ, ನೀವು ಆರಾಮದಿರ?
ನಾವು ಆರಾಮದೀವಪ್ಪ.
ಆರಾಮದಿರ ಅಕ್ಕ?
ಹ್ಞೂ, ಆರಾಮದಿ ತಮ್ಮ, ಆರಾಮದಿರ ನೀವು?
ಹಾ, ನಾವು ಆರಾಮದೇವ ಅಕ್ಕ.
ಕೆಲ್ಸ ಎಲ್ಲ ಹೆಂಗೈತಪ್ಪ?
ಹಾ, ಪರಕಿಲ್ಲ, ಚಂದಾಗೈತಿ.
ಯಾಕ ಊರ್ ಕಡೆ ಓಡಾಟ ಬಂದ್ಬಿಟ್ಟೆಪ್ಪ?
ಇನ್ನಲ್ಲ, ಒಂದ್ ತಿಂಗಳ ರಜಾ ಐತಿ ಅಂತ ಆಫೀಸಿಗೆ, ಅದಕ್ಕೆ ಬಂದೆ.
ಎಷ್ಟೊತ್ತಿ ಬಿಟ್ಟೆಪ್ಪ ಊರ?
ರುಕ್ಮಿಣಿ,
ಏನವ?
ನಿಮ್ಮ ಮಾಮನ ಮತ್ತ ಸುಮ್ಮನ ನಿಂತ್ಕೊಂಡಿ ಅಲ್ಲ.
ಏನ್ ಮಾವ, ಆರಾಮದಿಯಾ?
ಹಾ, ಆರಾಮದೇವಪ್ಪ, ನೀ ಆರಾಮದ್ಯಾ?
ಹಾ, ನಾ ಆರಾಮದೀನಿ.
ಇವಾಗೇನ್ ಕಾಲೇಜ್ ಹೊಂಟೇನ್ ಬಿಟ್ಟಿದೆ?
ಇವನೇನ್ ಬಂದ ತಕ್ಷಣ ಕಾಲೇಜ್ ಅಂತಾನೆ.
ಹಾ.
ಏನಿಲ್ಲ ಮಾವ.
ಊಟ ಮಾಡ್ತಾರೆ ಏನ್ ಒಳಗ್ ಕುಂತಿರ್ತೀರಿ? ಬರ್ರಿ ಬರ್ರಿ.
ಹಾಗಾರೆ ಇಟ್ಕೊಂಬರೋ ಹಾಗಾರ. ಬರೀಪ್ಪ ಹಾಗಾರ, ಊಟ ಮಾಡಣ್ರ ಹಾಗಾರ.
ಬಾ ಮಾಮ, ಊಟ ಮಾಡಂತಿ.
ಹಾ.
ಕುಂತಗಾರಿ ಹಾಗಾರ, ಅಲ್ಲೇ ಕುಂತಗಾರಿ ಹಾಗಾರ. ರುಕ್ಮಿಣಿ, ಅಲ್ಲೇ ನಿಮ್ಮ ಮಾವನ ಬಾಲ ಕುಂದ್ರ, ಊಟ ಮಾಡಂತಿ.
ಏನ್ ಮಾಮ, ನಾನು ನಿನ್ ಪಕ್ಕದಲ್ಲೇ ಕೂತಿದ್ದೀನಿ, ನಾನು ನೋಡ್ಬೇಕು, ನನ್ನ ಜೊತೆ ಮಾತಾಡ್ಬೇಕು ಅನ್ಸಲ್ವಾ? ಏ ಥೂ ಮಾಮ.
ಮಾವ, ಮಾವ.
ಏನ್ ಮಾವ?
ಮಾವ ಇಲ್ಲಿ ಅದಾರ?
ಅವ್ವ ಅಪ್ಪ ಮುಂಜಾನೆನೆ ಹೊಲಕ್ ಹೋದ್ರು.
ಹೌದನ? ಸರಿ.
ಸರಿ ಮಾಮ.
ಹಲೋ, ಹಾಂ ಮಾಮ, ಇಲ್ಲೇ ಮನೆಗಿದ್ನೆ. ಹೌದಾ? ಹಾಂ ಹಾಂ ಹಾಂ, ಸರಿ ಮಾಮ. ಹಾಂ, ಕಳ್ಸಂತ ಮಾಮ. ಸರಿ. ರುಕ್ಮಿಣಿ.
ಹಾ, ಹೇಳು ಮಾಮ.
ಆ ಮಾಮಾಗ ಬುತ್ತಿ ಕೊಟ್ಟ ಬರ್ಕಂತ ಹೋಗಿ ಹೊಲ್ದಾಗ.
ಹ್ಮ್ ಮಾಮ.
ಬಾ ಮಾಮ, ಹೋಗಿ ಕೊಟ್ಟು ಬರೋಣ.
ಇನ್ನ ನಾನು ಬರ್ಬೇಕ? ನೀನು ಒಬ್ಬಕ್ಕೆ ಕೊಟ್ಬಾ ಹೋಗಿ.
ಏನು ಒಬ್ಬಕ್ಕೆ ಹೋಗ್ಬೇಕಾ? ಒಬ್ಬಕ್ಕೆ ಹೋಗಕ್ ಆಗಲ್ಲ ಮಾಮ.
ಅಲ್ಲಿ ನಿಮ್ಮ ತಮ್ಮ ಕರ್ಕೊಂಡು ಹೋಗು.
ಅವನು ಮೊಬೈಲ್ ನೋಡಕತ್ತಾನ ಮಾಮ, ಅವ್ನು ಕರೆದ್ರೆ ಅವ್ನು ಬರಲ್ಲ.
ಅಲ್ಲ, ಊರಿಗೆ ಬಂದಿರೋದು ಇನ್ನು ನಿನ್ನೆ ಬಂದಿನಿ, ಹೊಲ್ದಾಗ ಕರ್ಕೊಂಡು ಹೋಗಿರಲ್ಲ, ಗೊತ್ತಾಗತ್ತಿಲ್ಲ ನಿಮಗೆ.
ಇರ್ಲಿ ಬಾ ಮಾಮ.
ಬರಕ್ಕಾಗಲ್ಲ, ಅದಾಗ ನಿಮ್ಮ ಊರಾಗ ಸಿಕ್ಕಾಪಟ್ಟೆ ಬಿಸಿಲೈತಿ.
ಇವಾಗ ಬರ್ತೀಯ ಇಲ್ಲ ನೀನು?
ಸರಿ ಬಾ. ಏನು ಕಾರ್ ಐತೆ, ಬೈಕ್ ಐತೆ?
ಕಾರು ಬೈಕ್ ಇಟ್ಕೊಳ್ಳೋ ಸೌಕರ್ ಮಂದಿ ಅಲ್ಲ ಮಾವ ನಾವು.
ಮತ್ತೆ ಹೆಂಗ್ ಹೋಗ್ಬೇಕು?
ಅಲ್ಲಿ ಅಲ್ಲಿ ನೋಡು.
ಸೈಕಲ್?
ಹಾ,
ಎಲ್ಲ ನನ್ನ ಕರ್ಮ. ಆರಾಮ್ ರೆಸ್ಟ್ ಮಾಡ್ಕೊಂಡು ಮನೆಗೆ ಬಂದ್ರೆ ಇಲ್ಲಿ ಕೆಲಸ ಹಚ್ತಾರ.
ಮೆಲ್ಲಗ್ ಹೋಗಿ. ಇದನ್ ಸೈಕಲ್ ಅನ್ಕೊಂಡು ಗಾಡಿ ಅನ್ಕೊಂಡ್ಯಾ?
ಇನ್ನ ಎಷ್ಟು ದೂರ ಐತಿ ಹೊಲ?
ಏನು ಈ ಸ್ವಲ್ಪ ದೂರ ಐತಿ, ಇಲ್ಲೇ ಐತೆ.
ಇಲ್ಲೇ ಐತಿ ಇಲ್ಲೇ ಐತಿ ಅಂತ ಒಂದು 2 ಕಿಲೋಮೀಟರ್ ಕರ್ಕೊಂಬಂದೆ.
ಇಲ್ಲ ಇಲ್ಲ
ಇನ್ನು ಎಷ್ಟು ದೂರ ಐತಮ್ಮ ನಿನ್ನ ಹೊಲ?
ಇಲ್ಲೇ ಬಂತ, ಇಲ್ಲೇ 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 ನಿಲ್ಸು.
ಇಲ್ಲ.
ಹಾ, ಇಲ್ಲ ಇಲ್ಲೇ.
ಸರಿ, ನೀನೇ ಕೊಟ್ಟು ಬಾ, ನಾ ಹೋಗ್ಕನ.
ಬಾ ಮಮ್ಮ, ಇಬ್ರು ಕೊಟ್ಟು ಬರೋಣ, ನಾನು ಬರ್ತೀನಿ.
ಏ, ನಾನು ಅಂತಲ್ಲೆಲ್ಲ ಬರಗಲ್ಲ, ನೀನೇ ಹೋಗ.
ಇವಾಗ ಬರ್ತೀಯ ಇಲ್ಲ ಮಮ್ಮ ನೀನು?
ದೊಡ್ಡ ಕಂಡೀಷನ್ ಆತು ನಿಮ್ದು. ಯಾಕೆ ನಿಮ್ಮ ಅಪ್ಪನ ಡಬ್ಬ ಸೈಕಲ್ ಐತಿ ಇದು. ನಡಿ,
ಹ್ಞೂ, ಬಾ ಹೋಗೋಣ.
ಕೈ ಪೈ ಮುಟ್ಬೇಡ, ನಾ ಬರ್ತ ನಡಿ. ಇಂಥದೆಲ್ಲ ಹೆಂಗೆ ಕೆಲಸ ಮಾಡ್ತೀರಿ ನೋಡಿ, ಎಷ್ಟೊಂದು ಸೀಗ್ರೈತಿ. ಇಂಥ ಲಾಭ ಎಷ್ಟ, ಚೌಳ ಎಷ್ಟ,
ನಾವು ಇಂಥಲ್ಲಿ ಕೆಲಸ ಮಾಡೋದಕ್ಕೆ ಮಾಮ, ನಿಮ್ಮಂಥವ್ರು ಅಲ್ಲಿ ಆಫೀಸಲ್ಲಿ ಕುತ್ಕೊಂಡು ಹೊಟ್ಟೆ ತುಂಬ ತಿನ್ನೋದು.
ಭಾಳ ಕಷ್ಟ ಐತಿ ಬಿಡು ನಿಮ್ಮ ಕೆಲಸ.
ಏ, ಹಂಗ್ಯಾಕ್ ಮಾಡ್ತಿ ಮಾಮ? ಬಾ ಸೀದಾ ಬಾ.
ಏ, ನಮ್ಮ ಸೂ ಹೊಲ್ಸಾತು,
ಅಯ್ಯೋ, ಅಷ್ಟೇ ಅಲ್ಲ, ಮುಂದ್ ನೀರಿದಾವ ತೊಳ್ಕೊಳಂತ ಬಾ. ಹಂಗ್ಯಾಕ್ ಬರ್ತಿ ಮಾಮ, ಸೀದಾ ಬಾ.
ನಮ್ಮ ಸೂ ಹೊಲ್ಸಾಗೈತಿ.
ಕೈ ಕೊಡು. ಅಯ್ಯೋ ಕೊಡು ಮಾಮ, ನಾ ಏನ್ ಮಾಡಲ್ಲ.
ಮಾಮ, ಜೀವನ ಪೂರ್ತಿ ನಿನ್ನ ಕೈನ ಹೀಗೆ ಇಟ್ಕೊಂಡಿರ್ಬೇಕು ಅಂತ ಆಸೆ. ನೀ ನನ್ನ ಯಾವತ್ತೂ ಬಿಟ್ಟೋಗ್ಬೇಡ ಮಾಮ. I love you ಮಾಮ.
ಊರ್ ಕಸ ಭಯಂಕರ ಬಂದ್ಬಿಟ್ಟೈತಿ. ನೀನು ನಾಲ್ಕು ಮಂದಿ ಯಾರನ್ನಾರ ಕೇಳಿದ್ರ ಕಸ ಕಮ್ಮಿ ಆಕತಿ.
ಏನ್ ಮಾಮ, ನೀನು ಹೊಲದಲ್ಲೆಲ್ಲ ಏನೋ ಕೆಲಸ ಮಾಡಿಲ್ವಾ?
ನಮ್ಮ ಅಪ್ಪನವ್ರು ಮಾಡ್ತಿದ್ರ, ನಾನು ಒಬ್ಬ ಮಗ ಇದೀನಿ ಅಂತಂದು ಯಾವಾಗ್ಲೂ ಓದಕ್ಕೆ ಕಳಿಸಿ ಬಿಡ್ತಾರ ನಾನು.
ಎಲ್ಲ ಕಲ್ತ್ಕೋಬೇಕು ಮಾಮ.
ಏ, ನನಗೆ ಆಲ್ರೆಡಿ ಒಂದು ಕೆಲಸ ಆಯ್ತೈತಲ್ಲ, ಮತ್ತೆ ಇದನ್ನೇ ಕಲ್ಕಣದ ಬಿಡು.
ಮುಂದೆ ನಾನು ಮಾಡ್ಕೊಂತೀಯಲ್ಲ, ಅವಾಗೆಲ್ಲ ಗೊತ್ತಾಗತ್ತೆ.
ಏನ?
ಏನಿಲ್ಲಪ್ಪ, ಬಾ ಬಾ.
ಏನೋ ಅಂದಿ ನೋಡು.
ಏನಿಲ್ಲ, ಏನು ಅಂದಿಲ್ಲ. ಅಪ್ಪ ಬುತ್ತಿ
ಅಲ್ಲೇ ಇಟ್ಬಿಡಮ್ಮ.
ಅಲ್ಲಿಡ್ಲಾ?
ಯಾಕ ಹಳೆಯವನ್ ಕರ್ಕೊಂಬಂದ್ಬಿಟ್ಟು ಹೊಲ್ದಕ್ಕ?
ಏನಿಲ್ಲಪ್ಪ, ಮಾಮನೇ ಹೊಲಕ್ ಬರ್ತೀನಿ ಅಂತಿದ್ನ, ಅದಕ್ಕೆ ಕರ್ಕೊಂಬಂದೆ.
ಹೌದನು?
ಏ ಮಾಮ, ನಾ
ಏ ಏನಿಲ್ಲ ಏನಿಲ್ಲ, ನನ್ ಟೈಮ್ ಆಯ್ತು, ಹೋಗ್ತೀವಿ ನಾವು.
ಸರಿ, ಹುಷಾರಾಗಿ ಹೋಗ್ರ ಹಾಗಾರ.
ನಿಮ್ಮ ಊರಿಗೆ ಬಂದು ಇನ್ನು ಏನೇನು ನೋಡ್ಬೇಕ ನಾನು? ನಮ್ಮ ಸೂ ಇಲ್ಲಿವರೆಗೆ ನಾ ಗಲೀಜ ಮಾಡಿದ್ದಿಲ್ಲ.
ನಮ್ಮ ಮಾಮಂಗೆ ಎಷ್ಟು ಧೈರ್ಯ ಇದೆ ಅಂತ ಒಂದ್ಸಲ ಚೆಕ್ ಮಾಡ್ಬೇಕಲ್ಲ. ಏನ್ ಮಾಡ್ಲಿ?
ಇನ್ನೂ ಸೌಂಡ್ ಆತಲ್ಲ.
ಮಾಮ ಆವು ಆವು ಆವು.
ಹಾಯ್! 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 ಎಲ್ಲಿ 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 ಯಾವ?
ನಮ್ಮ ಮಾಮ ಬಿಟ್ರೆಗ 5 ನಿಮಿಷದಾಗ ಮನೆ ಕರ್ಕೊಂಡು ಹೋಗ್ಬಿಡ್ತಾನ. ಹೆಂಗಾದ್ರೂ ಮಾಡಿ ನಡ್ಕೊಂಡು ಕರ್ಕೊಂಡು ಹೋಗ್ಬೇಕಲ್ಲ. ನಿನ್ ಜೊತೆ ನಡ್ಕೊಂಡು ಹೋದ್ರೆ ಮಾತಾಡ್ಕೊಂಡು ಹೋಗ್ಬೋದು. ಅದಕ್ಕೇನ್ ಮಾಡ್ಬೇಕೀಗ? ಹಾ.
ಹೋಗೋಣ.
ಹೋಗೋಣ ಮಾಮ.
ಏ ಏನ್ ಮಾಮ, ಪಂಚರ್ ಆಗ್ಬಿಟ್ಟಿದೆಯಲ್ಲ?
ಏ ಹೌದದ, ಇವು ಏನ್ ಮಾಡೋದ?
ಏನು ಮಾಡೋದಿಲ್ಲ, ನಡ್ಕೊಂಡ್ ಹೋಗ್ಬೇಕು.
ಏನ ನಡ್ಕಂತ ಹೋಗ್ಬೇಕಾ? ನಿನಗೇನೋ ಊರು ಇಲ್ಲೇ ಐತೆನಾ? 2 ಕಿಲೋಮೀಟರ್ ಹೋಗ್ಬೇಕ. ಅಯ್ಯೋ, ಮೊದ್ಲ ಬಿಸಿಲು ಬೇರೆ ಐತಿ, ನಿನ್ ಜೊತೆ ಬಂದು ಇನ್ನ ಅದ್ ಏನೇನ್ ನೋಡ್ಬೇಕನ್ನ. ಬಾ.
ಮಾಮ, ನೀ ಸಣ್ಣ ವಯಸ್ಸಾಗ ಹೆಂಗಿದ್ದು ಗೊತ್ತಾ?
ಆ ಹೆಂಗಿದ್ನೆ?
ಮೂಗಾಗ್ ಶಿಮ್ಲಾ ಬಿಡ್ಕೊಂಡು, ಆರ್ ಚಡ್ಡಿ ಹಾಕೊಂಡು, ಅದ್ಲಿ ಬದ್ಲಿ ಚಪ್ಲಿ ಹಾಕೊಂಡು ಕೆಟ್ದಾಗಿದ್ದೆ.
ನೀನೇನ್ ಬೋಲ್ ಚಂದ ಇದ್ದಿ, ಸರಿ ಜಡಿ ಹಾಕ್ಯಂತಿದ್ದಿಲ್ಲ. ನೀನೇ ಸಿಂಬಳ ಹೆಂಗ್ ವರ್ಷಿದ್ನಪ್ಪ ಅಂದ್ರ ಹಿಂಗ ಹಿಂಗ ಎತ್ತಿರ್ತೈತಿ, ಹಿಂಗ ಹಿಂಗೆ ಕೈಲಿನ ನನಗೆ ಹೇಳಕ್ ಬರ್ತಾಳ. ಏನ ಸಣ್ಣ ವಯಸ್ಸಿನಾಗ ಎಲ್ಲಾರು ಹಂಗ ಇರೋದು ಕಾಮನ್.
ಹೌದು ಮಾಮ, ಒಂದ್ ವಿಷಯ ಕೇಳ.
ಕೇಳು.
ಬೆಂಗಳೂರಲ್ಲೇನೋ ಚೆನ್ನಾಗ್ ಚಂದಿರೋ ಹುಡ್ಗಿಯರ್ ಇರ್ತಾರಂತ, ಖರೇನ ಸುಳ್ಳ?
ಇರ್ತಾರ, ಆದ್ರ
ಆದ್ರ
ನಿನ್ನಷ್ಟೇನ್ ಚಂದ ಯಾರು ಇರಲ್ಲ ಬಿಡ ಅಲ್ಲಿ.
ಹೌದಾ?
ನಿಜ ಅನ್ಕಂಡೇನ? ಬಾ
ಹ್ಮ್.
ರುಕ್ಮಿಣಿ,
ಏನ್ ಮಾಮ?
ನಿನಗೊಂದು ವಿಷಯ ಗೊತ್ತಾ?
ನೀ ಹೇಳಿದ್ರು ಗೊತ್ತಾಗತ್ತೆ.
ನಮ್ಮ ಆಫೀಸಲ್ಲಿ ನಾನು ಒಂದು ಹುಡುಗಿ ಪ್ರಪೋಸ್ ಮಾಡಿದೆ ಗೊತ್ತನ?
ಹ್ಮ್. ಹೌದಾ? ಅದಕ್ ನೀ ಏನಂದಿ?
ನಾನೇನ್ ಹೇಳೋದು, ಹಗ್ಗಲ್ಲ ಈ ಲವಲ್ ಬಿದ್ನಪ್ಪ ಅಂದ್ರೆ ಮತ್ತೆ ಅಲ್ಲಿ ಕೆಲಸ ಮಾಡಿದ ಇಂಟ್ರೆಸ್ಟ್ ಎಲ್ಲ ಹೋಗ್ಬಿಡುತ್ತ, ಹಂಗಾಗಿ ಹಗ್ಗಲ್ಲ ಅಂತ ಹೇಳಿದ್ನೆ. ಮನ್ಯಾಗ ಯಾವ ಹುಡುಗಿನ ತೋರಿಸ್ತಾರ ಆಕಿನ ಮದುವೆ ಆಗ್ಬೇಕಂತಂದು ಆಕಿನ ಒಲ್ಲೆ ಅಂದ್ಬಿಟ್ನೆ. ಯಾಕೆ ಒಪ್ಕೋಬೇಕಾಯ್ತನ?
ಒಪ್ಕೊಂಡಿದ್ರೆ ಇರ್ತಿತ್ತು ಬಾ.
ಏನ
ಏನಿಲ್ಲಪ್ಪ, ಬಾ ಹೋಗೋಣ ಬಾ. ಮಲ್ಕೊಂಡಿಯ ಮಾಮ? ಮಲ್ಕೊ ಮಲ್ಕೊ. ಮಾಮ, ನಾನ್ ನಿನ್ನ ಬಾಳ ಪ್ರೀತಿ ಮಾಡಕತ್ತೀನಿ ಮಾಮ. ಆದ್ರ ನಿನ್ ಮುಂದೆ ಹೇಳ್ಕೊಳಕ ಬಾಳ ಅಂಜಿಕೆ ಬರ್ತದ. ಎಲ್ಲಿ ನಾನ್ ಪ್ರೀತಿ ಮಾಡೋ ವಿಷಯ ನಿನ್ ಹತ್ರ ಹೇಳಿದ್ರೆ ನನ್ ಮೇಲೆ ಸಿಟ್ ಮಾಡ್ಕೊಂಡು ಮತ್ತೆ ಬೆಂಗ್ಳೂರ್ಗ್ ಹೋಗ್ತೀಯ ಅಂತ ಭಯ ಮಾಮ. ಅದಕ್ಕೆ ನಿನ್ ಹತ್ರ ಹೇಳಿಲ್ಲ. ಆದ್ರೂ ನೀನ್ ವಾಪಸ್ ಹೋಗೋಷ್ಟ್ರಲ್ಲೇ ನಾನ್ ನಿನ್ ಪ್ರೀತಿ ಮಾಡ್ತಿರೋ ವಿಷಯ ಹೇಳ್ತೀನಿ ಮಾಮ.
ಏ ಬಿಟ್ಬಿಡು,
ಸಾರಿ ಮಾಮ, ಸಾರಿ.
ಮಾಡಲ್ಲ ಮಾಡಿ ಒಳ್ಳೆ ಸಾರಿ ಕೇಳ.
ಮಾಮ, ನೀರ್ ಕುಡಿತ್ಯಾ?
ಏನು ಹುಚ್ಚು ಕೇಳಿದೆ ನಿನಗ? ಇನ್ನೊಂದು ಕ್ಷಣ ಈ ಮನೆಗೆ ಇರಲ್ಲ ನಾನು.
ಹೋಗ್ಬಿಡು ಮಾಮ, ಎಷ್ಟಕ್ಕೆ ಅಷ್ಟ್ ಯಾಕೆ ಸೀರಿಯಸ್ ತಗೊಂತಿ?
ತಗ್ರ. ಅಲ್ಲ, ಬಂದಾಗ್ಲೇ ನೋಡಕತ್ತೀನಿ, ನನ್ನ ಒಂಥರ ನೋಡ್ತೀನಿ. ಊರಿಗೆ ಬರೋ ತಪ್ಪ ನಾನು. ಅಲ್ಲಿ ಆಫೀಸಲ್ಲಿ ಹಗಲು ರಾತ್ರಿ ಕೆಲಸ ಮಾಡಿ ಟೈಮ್ ಸರಿ ಊಟ ಇಲ್ಲ, ಟೈಮ್ ಸರಿ ನೀರಿಲ್ಲ, ಟೈಮ್ ಸರಿ ನಿದ್ದಿಲ್ಲ. ನೋಡು, ಒಣ ಕಟ್ಟಿದಂಗಾಗಿನಿ. ಜೋರ ಗಾಳಿ ಬಿಟ್ಟಂದ್ರೆ ಗಾಳಿ ಹರ್ಕೊಂಡು ಹೋಗೋಣ. ಹಂಗಾಗಿ ಊರ ಪರ್ಮಿಷನ್ ಐತಿ ಅಂತಂದ ಒಂದು ತಿಂಗಳು ರಜಾ ಕೇಳ್ಕೊಂಡ ಮನಿಗ್ ಬಂದಪ್ಪ ಅಂದ್ರ ಇಲ್ಲಿ ಆರಾಮಾಗಿರಕ್ ಬಿಡೋ. ಅಲ್ಲಿ ಆಫೀಸಲ್ಲಿ ಓನರ್ ಕಾಟ, ಹೊರಗಡೆ ಹೋದ್ರೆ ಜನರ ಕಾಟ, ಮನೆಗ್ ಬಂದ್ರ ನಿನ್ ಕಾಟ. ಹೌದು, ನಿನಗ ನನ್ ಮೇಲೆ ಅಷ್ಟೊಂದ್ ಯಾಕೆ ದ್ವೇಷ ಐತಿ?
ನಿನ್ ಮೇಲ್ ದ್ವೇಷ ಇಲ್ಲ ಮಾಮ, ನಿನ್ ಮೇಲ್ ಪ್ರೀತಿ ಐತೆ.
ಪ್ರೀತಿನಾ? ಪ್ರೀತಿ ಇದ್ದವ್ರು ಯಾವತ್ತು ಈ ತರ ಕಾಟ ಕೊಡಲ್ಲ, ತಿಳ್ಕ.
ನೀನ್ ತಿಳ್ಕೊಬೋದು ಮಾಮ, ನಿನಗೆ ಗೌರ್ಮೆಂಟ್ ಜಾಬ್ ಇದೆ ಅಂತ ನಾನ್ ನಿನ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ. ಆದ್ರೆ ನಾನ್ ನಿನ್ನೆ ಮೊನ್ನೆಯಿಂದ ಪ್ರೀತಿ ಮಾಡ್ತಿಲ್ಲ, ನಾನ್ ನಿನ್ನ ಚಿಕ್ಕ ವಯಸ್ಸಿಂದಾನು ಪ್ರೀತಿ ಮಾಡ್ತಿದ್ದೀನಿ ಮಾಮ.
ಏನ ಏನ್ ಹೇಳಕತ್ತಿ ನೀನು?
ನಿಜವಾಗ್ಲು ಮಾಮ.
ನಾನು ನಿನ್ನ ಮನ್ಸಾರೆ ಪ್ರೀತಿ ಮಾಡ್ತೀನಿ. ನಾನು ಅಲ್ಲಿಂದ ಇಲ್ಲಿ ಬಂದಿದ್ದೆ ನಿನಗೋಸ್ಕರ.
ಏನ್ ಮಾಮ, ಏನ್ ಹೇಳ್ತಿದ್ಯಾ ನಿಜವಾಗ್ಲೂನಾ?
ನಿಜವಾಗಲು.
ಇವತ್ ನಂಗ್ ಬಹಳ ಖುಷಿ ಆಗ್ತಿದೆ ಮಾಮ. ಒಂದೇ ಒಂದ್ ನಿಮಿಷ ಇರು, ಬರ್ತೀನಿ. ಮಾಮ ಕಣ್ಮುಚ್ಚು, ಕೈ ಕೊಡು. ಇದು ನನ್ ಕಡೆಯಿಂದ ನಿನಗೆ ಫಸ್ಟ್ನೇ ಗಿಫ್ಟ್ ಮಾಮ.
ಆದ್ರ ನನ್ನ ಕಡೆಯಿಂದ ನಿನ್ನ ಕೊಡಕ್ ಏನಿಲ್ಲ.
ನಿನ್ ಪ್ರೀತಿ ಕೊಟ್ಟಿಯಲ್ಲ ಮಾಮ, ಅಷ್ಟು ಸಾಕು. I love you ಮಾಮ.
I love you too, Rukmini.